ಸ್ನೇಹಿತರು ಎಲ್ರಿಗೂ ನಮಸ್ಕಾರ. ಮೊದಲನೇ ಬಾರಿಗೆ ಯಾರೆಲ್ಲ ನಮ್ಮ ಯೂಟ್ಯೂಬ್ ವಾಹಿನಿನ ನೋಡ್ತಾ ಇದ್ರೋ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೇನೆ ನಿಮ್ಮೆಲ್ಲ ಸ್ನೇಹಿತರಿಗೂ ಶೇರ್ ಮಾಡಿ. ನಿಮ್ಗೆಲ್ಲ ಗೊತ್ತಿರೋ ಹಾಗೆ ಇದೇ ತಿಂಗಳು ಇಪ್ಪತ್ತೊಂಬತ್ತನೇ ತಾರೀಕಿಂದ ರಾಜ್ಯಾದ್ಯಂತ ಸರ್ಕಾರಿ ಶಾಲೆಗಳು ಎಗೇನ್ ಶೈಕ್ಷಣಿಕ ವರ್ಷ ಆರಂಭ ಆಗ್ತಾ ಇದೆ. ಈಗ education minister ಅವ್ರು ಎಲ್ಲೇ ಹೋದ್ರು, ಯಾವುದೇ ಸಮ ಸಭೆ ಸಮಾರಂಭಗಳಿಗೆ ವಿಸಿಟ್ ಮಾಡಿದ್ರು ಕೂಡ, ಅಲ್ಲಿ ಹೋದ್ರು ಕೂಡ ಶಿಕ್ಷಕರ ನೇಮಕಾತಿಗೆ ಸಂಬಂಧಪಟ್ಟ ಹಾಗೆ ಮೀಡಿಯಾದವರಾಗ್ಲಿ ಅಥವಾ ಪ್ರಿಂಟ್ ಮೀಡಿಯಾದವರಾಗ್ಲಿ ಅದ್ರ ಬಗ್ಗೆ ಯಾರು ಕೇಳ್ತಾ ಇರ್ತಾರೆ. ಸೊ ನಿನ್ನೆ ಈ ಶಾಲೆಗಳ ದುರಸ್ತಿಗೆ ಸಂಬಂಧಪಟ್ಟ ಹಾಗೆ ಅನುದಾನದ ಬಗ್ಗೆ ಮಾತಾಡಬೇಕಾದ್ರೆ ಸುದ್ದಿಗಾರರ ಜೊತೆಗೆ ಅವರು ಶಿಕ್ಷಕರ ನೇಮಕಾತಿ ಬಗ್ಗೆನೂ ಕೂಡ ಒಂದಷ್ಟು ವಿಷಯಗಳನ್ನ ಅವರು ಪ್ರಸ್ತಾಪ ಮಾಡಿದ್ದಾರೆ. ಸೊ ನಮ್ಗಂತೂ ಸಾಕಷ್ಟು ಕುತೂಹಲ ಇದೆ, ಇಮಿಡಿಯೇಟ್ ಯಾವಾಗ ಮಾಡ್ತಾರೋ ಏನ್ ಕತೆ ಅಂತ. ಹಾಗಾಗಿ ಅವರು ಎಲ್ಲೇ ಹೋಗಿ ಏನೇ ಹೇಳಿದ್ರು ಸೊ ನಾವು ಎಲ್ಲ ನ್ಯೂಸ್ ಪೇಪರ್ಸ್ ಆಗಿರ್ಬೋದು, ಸೊ ಬೇರೆ ಬೇರೆ ಮೀಡಿಯಾಗಳು ಎಲ್ಲ ಅಬ್ಸರ್ವ್ ಮಾಡ್ತಾ ಇರ್ತೀವಿ ಏನ್ ಹೇಳ್ತಾರೆ ಅಂತ. ನೋಡೋಣ ಈಗ let's begin. ಸಂಕ್ಷಿಪ್ತವಾಗಿದೆ, ಕ್ವಿಕ್ ಆಗಿ ಮುಗಿಸ್ಬಿಡ್ತೀನಿ ನಾನು. ಸುದ್ದಿಗಾರರ ಜೊತೆಗೆ ಮಾತನಾಡಿದಂತ ಅವರು, ಮುಂಬರುವ ದಿನಗಳಲ್ಲಿ ರಾಜ್ಯದಲ್ಲಿನ ಬಹುತೇಕ ಸರ್ಕಾರಿ ಶಾಲೆಗಳ ಕೊಠಡಿ ದುರಸ್ತಿ, ಹೊಸ ಶಾಲೆಗಳ ಕಟ್ಟಡ, ಮೈದಾನ, ಶೌಚಾಲಯ, ಕುಡಿಯುವ ನೀರು ಸೇರಿದಂತೆ ಅನೇಕ ಮೂಲ ಸೌಲಭ್ಯಗಳನ್ನು ಒದಗಿಸಲಾಗುವುದು ಅಂತ ಹೇಳಿದ್ರು. ಅಂಡ್ ವೆರಿ ಇಂಪಾರ್ಟೆಂಟ್ಲಿ ನೋಡಿ, ಇಲ್ಲಿ ಶಿಕ್ಷಕರ ನೇಮಕಾತಿ ಬಗ್ಗೆ ಅವರು ಹೇಳಿದ್ದಾರೆ. ಸೊ ಎಸ್ ಸಿ ಒಳ ಮೀಸಲು ಕುರಿತಂತೆ ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ಏಕಸದಸ್ಯ ವಿಚಾರಣಾ ಆಯೋಗದಿಂದ ನಡೆದಿರತಕ್ಕಂಥ ಸಮೀಕ್ಷೆ ಮುಕ್ತಾಯವಾದ ತಕ್ಷಣ ಪ್ರೌಢಶಾಲೆ ಹಾಗೂ ಪ್ರಾಥಮಿಕ ಶಾಲಾ ಶಿಕ್ಷಕರ ನೇಮಕವನ್ನ ಸರ್ಕಾರ ಕೈಗೊಳ್ಳಲಿದೆ ಎಂದರು. ಸದನದಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಚರ್ಚೆ ಮಾಡದಂತೆ ಮಕ್ಕಳಿಗೆ ಮಾನವೀಯತೆ ಮೌಲ್ಯದ ಶಿಕ್ಷಣ ಕೊಡಬೇಕಾಗಿದೆ ಅಂತ. ಸೊ ಅದರಂತೆ ಮಕ್ಕಳ ಕಲಿಕೆಯಲ್ಲಿ ಸುಧಾರಣೆ ತರುತ್ತೇವೆ, ಶಿಕ್ಷಕರ ನೇಮಕಕ್ಕೂ ಸಿದ್ಧತೆ ನಡೆಸಿದ್ದೇವೆ ಅಂತ ಹೇಳಿದ್ದಾರೆ. ಸಿದ್ಧತೆಯನ್ನ ಮಾಡ್ತಾ ಇದೀವಿ ಅಂತ ಹೇಳ್ತಾರೆ. ಸೊ ಆ ಸಿದ್ಧತೆಯ ಹಂತ ಯಾವ ಯಾವ ಮಟ್ಟದಲ್ಲಿ ತಲುಪಿದೆ ಅಂತ ಈಗ ಅದನ್ನ ಹೇಳ್ಬೇಕಲ್ಲ. ಸೊ ಎಲ್ಲವೂ ಪ್ರಿಪ್ರೇಷನ್ ಮಾಡಿದಾರೆ ಈಗ. I think district Varu preparation copy ready ಆಗಿದೆ. ವರ್ಗೀಕರಣ ಕಾಪಿ ಅಂತ ಒಂದು ಬರುತ್ತೆ ಅದು. ಪ್ರತಿಯೊಂದು ಜಿಲ್ಲೆಗಳಲ್ಲೂ ಇಷ್ಟಿಷ್ಟು ಪೋಸ್ಟ್ ಅವೈಲೇಬಲ್ ಇದೆ ರಿಸರ್ವೇಷನ್ಸ್ ಕೊಟ್ಟಾದ ಮೇಲೆ ಅಂತ ಅವೆಲ್ಲ ಪ್ರಿಪ್ರೇಷನ್ ಮಾಡ್ಕೊಳ್ಬೇಕು ಅವರು. ಅದನ್ನ ಹೇಳ್ತಿಲ್ಲ ಇನ್ನು, ನೋಡೋಣ ಈಗ. ಸೊ ಈ internal reservations ಮತ್ತೆ ಎಕ್ಸ್ಟೆಂಡ್ ಮಾಡಿದ್ರೆ ಒಂದಷ್ಟು ದಿನ ಈಗ ಅದು ಕಂಪ್ಲೀಟ್ ಆಯ್ತು ಅಂದ್ರೆ ನೋಡೋಣ ಅವ್ರು ಬಂದ ತಕ್ಷಣ ಎಷ್ಟು ಬೇಗ ಟೇಕ್ ಆಫ್ ಆಗುತ್ತೆ Teacher recruitment process, ಅದನ್ನ ನೋಡ್ಬೇಕಾಗಿದೆ. ಯಾಕಂದ್ರೆ ಇವರೇ ಎಲ್ಲಾ ಕಡೆಯಲ್ಲೂ ಬಹುತೇಕ ಹೇಳಿದ್ದಾರೆ ಅದು ಬಂತು ಅಂದ ತಕ್ಷಣ ಇಮಿಡಿಯೇಟ್ ನಾವು ಮಾಡೇ ಮಾಡ್ತೀವಿ ಅಂತ. ಸೊ ಮೇ ಇಪ್ಪತ್ತೊಂಬತ್ತರಂದು ಶಾಲಾ ಪ್ರಾರಂಭೋತ್ಸವ ಅದ್ದೂರಿಯಾಗಿ ನಡೆಯಲಿದೆ. ವಿದ್ಯಾರ್ಥಿಗಳನ್ನ ಗೌರವದಿಂದ ಶಾಲೆಗೆ ಬರಮಾಡಿಕೊಳ್ಳುವಂತೆ ಶಿಕ್ಷಣ ಇಲಾಖೆ ಅಧಿಕಾರಿಗಳಿಗೆ ಸೂಚಿಸಲಾಗಿದೆ. ಪ್ರಾರಂಭೋತ್ಸವದಿಂದಲೇ ಪುಸ್ತಕ, ಸಮವಸ್ತ್ರ ಕೊಡಲು ಸಿದ್ಧತೆಯನ್ನು ಕೈಗೊಳ್ಳಲಾಗಿದೆ. ಶೂ, ಸಾಕ್ಸ್ ಮೂರು ತಿಂಗಳ ನಂತರ ವಿತರಣೆ ಮಾಡಲಾಗುವುದು ಅಂತ ಹೇಳಿದ್ದಾರೆ. ಶಾಲಾ ಪ್ರಾರಂಭೋತ್ಸವ ಮಾಡಬೇಕು ಅಂದ್ರೆ ಸೊ ಒಂದ್ ವೀಕ್ ಮುಂಚೆನೆ ಇಡೀ ಸ್ಕೂಲ್ಸ್ನ ಎಲ್ಲ ಕ್ಲೀನಿಂಗ್ ಎಲ್ಲ ಮಾಡಿಸ್ಕೊಂಡು ಪ್ರಿಪರೇಷನ್ ಮಾಡ್ಕೊಳ್ಬೇಕು. ಸೊ ಅದು ಲೆಫ್ಟು ಅಲ್ಲಿ ಯಾರೆಲ್ಲ ಕೆಲಸ ಮಾಡ್ತಿರ್ತಾರೆ, ಟೀಚರ್ಸ್ ಆಗಿರ್ಬೋದು, ಎಚ್ ಎಮ್ಸ್ ಆಗಿರ್ಬೋದು, ಮತ್ತೆ ಎಸ್ ಡಿ ಎಮ್ಸ್ ಆಗಿರ್ಬೋದು, ಅವರೆಲ್ಲದರ ರೆಸ್ಪಾನ್ಸಿಬಿಲಿಟೀಸ್ ಇದೆ. ಅದು ನೋಡೋಣ ಹೇಗಾಗುತ್ತೆ ಅಂತ. ಸೊ ಇಲ್ಲಿ ಟೀಚರ್ ರಿಕ್ರೂಟ್ಮೆಂಟ್ಗೆ ಸಂಬಂಧಪಟ್ಟಾಗಿ ಏನು ಹೇಳಿದ್ರು ಅದನ್ನ ಹೇಳಿದ್ದೀನಿ. ಸೊ ಇವರು ಹೇಳಿರೋ ಪ್ರಕಾರವಾಗಿ ಮತ್ತೊಂದ್ಸಲ ಹೇಳ್ತಾ ಇದ್ದೀನಿ ನಿಮಗೆ, internal reservations ವರದಿ ಕಂಪ್ಲೀಟ್ ಆಯ್ತು ಅಂದ್ರೆ, ಆ ಸಮೀಕ್ಷೆ ಪೂರ್ಣ ಆಯ್ತು ಅಂದ್ರೆ ಇಮಿಡಿಯೇಟ್ ನಾವು ಶಿಕ್ಷಕರ ನೇಮಕಾತಿಗೆ ಪ್ರಕ್ರಿಯೆಯನ್ನ ಆರಂಭ ಮಾಡ್ತೀವಿ ಅಂತ ಹೇಳಿದ್ದಾರೆ. ಪ್ರೌಢಶಾಲೆ ಮತ್ತು ಪ್ರಾಥಮಿಕ ಎರಡನ್ನು ಕ್ಲಬ್ ಮಾಡಿ ನೋಡೋಣ. ಸೊ ಯಾವ ರೀತಿಯಾಗಿ ನೋಟಿಫಿಕೇಶನ್ ಮಾಡ್ತಾರೆ, ಏನ್ ಕತೆ, ಅದೆಲ್ಲರಿಗೂ ಕುತೂಹಲ ಇದೆ. ಅದು ಬಂತು ಅಂದ್ರೆ ನಾವಂತೂ ಪ್ರತಿಯೊಂದನ್ನು ನಮ್ಮ ವಾಹಿನಿ ಮುಖಾಂತರವಾಗಿ ನಿಮ್ಗೆ ಹೇಳೋ ಪ್ರಯತ್ನ ಅಂತೂ ಸೊ ಇದ್ದೇ ಇರುತ್ತೆ. ಧನ್ಯವಾದ ಈ ಒಂದು ಸಂಕ್ಷಿಪ್ತವಾದ ವಿಡಿಯೋವನ್ನು ವಾಚ್ ಮಾಡೋದಕ್ಕೆ.